ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನದ ಹವ್ಯಕ ಗ್ರೂಪಲ್ಲಿ ಮತ್ತು ಬೇರೆ ಬೇರೆ ಗ್ರೂಪಲ್ಲಿ ನರಹರಿ ಸರ್ನ ಬಗ್ಗೆ ಮತ್ತು ನನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಂಗೆ ಕಳಿಸುತ್ತಾ ಇದ್ದಿ ಇಟ್ ಈ ವಿಷಯಲಿ ನರಹರಿ ದೀಕ್ಷಿಸರಿಂದ ಎಂತವೂ ತಪ್ಪಿಲ್ಲ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರಿಂದ ಎಂಥವು ತಪ್ಪಿಲ್ಲ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿ ಸರ್ ಮನೆಗೆ ಬಂದು ಇಚ್ಚಿದ್ದೆವು ಈ ವಿಷಯ ಬಗ್ಗೆ ಮಾತಾಡಿದ್ದೆವು ಅಂಬಾಗ ನಾನು ಅವರ ಇದ್ರೆ ಮತ್ತು ನಿಂಗಳಿದ್ರೆ ಏನಾಗೆ ಅಭಿ ಇಷ್ಟೇ ಹೇಳಿದ್ದದು ಬಟ್ ಮತ್ತೆ ನಿಂಗೆ ಬೈದು ಎಲ್ಲ ಇದು ಹೇಳಿ ಅಪ್ಪಾಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಆನು ಅಕ್ಕು ಸರಿ ಹೇಳಿ ಆನು ಒಪ್ಪಿದ್ದದು ಬಿಟ್ಟರೆ ನನ್ನ ಮನಸ್ಸಲ್ಲಿ ಅಬಿ ಇತ್ತಿದ್ದೆವು ಮತ್ತು ನಿಂಗೆ ತುಂಬ ರಿಸ್ಟ್ರಿಕ್ಷನ್ಸ್ ಹಾಕಲು ಸ್ಟಾರ್ಟ್ ಮಾಡಿದೆ ಶೋಸ್ ಒಪ್ಪು ಒಪ್ಪುದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಒಪ್ಪೋದು ಏನಂತೋ ಒಂಥರ ಭಯ ಸ್ಟಾರ್ಟ್ ಆಯ್ತು ಮನೇಲಿಪ್ಪಲೆ ಅದಕ್ಕೆ ನಾನಿ ಒಂದು ಡಿಸಿಷನ್ ತಕೊಂಡು ನಾನು ಬಂದೆ ನಿಂಗೆ ಮ್ಯೂಸಿಕೇ ಬಿಡೇಕು ಹೇಳಲ್ಲ ಸುಮಾರು ಹೇಳಿಚ್ಚಿದ್ದಿ ಅದಕ್ಕೆ ನನಗೆ ಹೆದರಿಕೆ ಆಗಿ ಆನು ಮನೆ ಬಿಟ್ಟು ಬಂದೆ ಅದು ಬಿಟ್ಟರೆ ದೀಕ್ಷಿ ಸರ್ ಯಾವುದೇ ಥರದ ಒತ್ತಾಯ ಎಂತೋ ಮಾಡಿದ್ದೇ ಆ್ಯಂಡ್ ಮದುವೆ ಇಪ್ಪ ದಿನವೂ ಕೂಡ ದೀಕ್ಷಿ ಸರ್ ಹಿಂಗೆ ಬಂತಿತ್ತಲ್ಲೇ ಆನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಏನು ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟ್ ಅಪ್ಪಂಗೆ ಅವು ಬಂದಿತ್ತಿದ್ದವು ಮತ್ತೆ ಅಲ್ಲಿ ಮದುವೆ ಇದು ಕಂಡು ಆ ಹತ್ರ ರಿಕ್ವೆಸ್ಟ್ ಮಾಡೆ ಬೇಯೊಂಡದಕ್ಕೆ ಅವು ಬಂದು ಏನಗೂ ಅಬಿಸರಿಗೂ ಆಶೀರ್ವಾದ ಮಾಡಿದೆವು ಅದು ಬಿಟ್ಟರೆ ನರಹರಿ ದೀಕ್ಷಿತ್ಸರಿಗೂ ಮದುವೆ ಮದುವೆಗೂದೆ ಯಾವುದೇ ಥರದ ಸಂಬಂಧ ಇಲ್ಲೇ ಅವು ಎಂಥವು ತಪ್ಪು ಮಾಡಿದ್ದ ಇಲ್ಲೇ ಫಸ್ಟು ಆ ದೀಕ್ಷ ದೀಕ್ಷಿತ್ ಸರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ಥರದ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದನ್ನು ಯಾವತ್ತಿದ್ದರೂ ಒಪ್ಪಿಯೊಳ್ತೆ ಆನು ನೆಕ್ಸ್ಟ್ ದಿನವೇ ನಾನು ನಿಮಗೆ ಮೆಸೇಜ್ ಕೂಡ ಮಾಡಿದ್ದೆ ನಾನು ತಪ್ಪು ತಪ್ಪುಗಳಿ ಈಗಲೂ ಕೂಡ ನಾನು ನಿಮಗೆ ಸಾರಿಯೇ ಕೇಳ್ತಾ ಇಪ್ಪ ಅದು ಸಾಧ್ಯವಾದರೆ ಹೆಂಗಡ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಸಾರಿ